ಹಾಯ್ ಆಲ್, ಇದು ಬೆಳಗಿನ ವ್ಲಾಗು. ಬೆಳಗ್ಗೆನೆ ಬೇಗ ಎದ್ದು ಹಾಲು ಕಾಯಿಸಿ, ನೆಕ್ಸ್ಟು ಪಲಾವ್ಗೆ ಅಂತ ಹೇಳಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಆಮೇಲೆ ಬಾಗಿಲೆಲ್ಲ ತೊಳೆದು, ಹೊಸ್ಲು ಎಲ್ಲ ತೊಳೆದು, ಆ್ಯಂಡ್ ಪುಟ್ಟದಾಗಿ ತುಳಸಿ ಕಟ್ಟೆ ಇದೆ, ಅದನ್ನು ಕ್ಲಿಯರ್ ಮಾಡಿಕೊಂಡೆ. ಏನಕ್ಕೆ ಇಷ್ಟು ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ ಅಂತ ಅಂದರೆ, ಕೊನೆವರೆಗೂ ನೋಡಿ ವ್ಲಾಗ್ನ, ಸೊ ಅರ್ಥ ಆಗುತ್ತೆ. ಸೊ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನಾನು. ಇನ್ನೂ ಚಾನಲ್ ನಮಸ್ಕಾರ, ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. This is my channel. ಆಮೇಲೆ ಇವಾಗ ಪಲಾವ್ ಮಾಡೋಣ ಅಂತ ಹೇಳಿ ಅಕ್ಕಿ ನೆನೆಸಿಟ್ಟಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅದು ನೆನೆಸಿಟ್ಕೊಳ್ಳಿ ಮುಂಚೆನೇ, ಸೊ ಚೆನ್ನಾಗಾಗುತ್ತೆ. ಆಲ್ಮೋಸ್ಟ್ ನಾನು ತರಕಾರಿನೂ ಹೆಚ್ಚಿಕ್ಕೊಂಡಿದ್ದೆ. ಆ್ಯಂಡ್ ಇದಕ್ಕೆ ಪುದೀನ, ಟೊಮೆಟೊ, ಕೊತ್ತಂಬರಿ ಹಾಕಿಟ್ಕೊಂಡಿದ್ದೀನಿ. ಜಾರ್ನಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಾಯಿ ಹಾಕಿದ್ದೀನಿ. ಅದಕ್ಕೆ ನಾನು ಚಕ್ಕೆ ಮತ್ತು ಲವಂಗ ಹಾಕ್ತಾಯಿದ್ದೀನಿ. ಒಂದು ಚಕ್ಕೆ ಮತ್ತು ಎರಡು ಲವಂಗ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಾದಮೇಲೆ ರುಬ್ಕೊಂಡು ಇಟ್ಕೊಳ್ಳೋಣ ಆ ಮಸಾಲೆನ. ಎಷ್ಟು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಫಸ್ಟು ಇದನ್ನೆಲ್ಲ ರುಬ್ಬಿಟ್ಕೊಂಡಾದಮೇಲೆ ಟೊಮೆಟೊ ಮತ್ತು ಪುದೀನ, ಹಸಿಮೆಣ್ಸಿ, ಎರಡು ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಹಾಕಿ ರುಬ್ಬಿಟ್ಟು ರುಬ್ಕೊಳ್ಳೋಣ. ನಿಮಗೆ ತರಿ ತರಿ ಬೇಕಂದರೆ ತರಿ ತರಿ ರುಬ್ಕೊಳ್ಳಿ, ಇಲ್ಲ ನಿಮಗೆ ನೈಸಾಗಿ ಬೇಕಂದರೆ ನೈಸಾಗಿ ರುಬ್ಕೊಳ್ಳಿ. ನಾನು ಸ್ವಲ್ಪ ತರಿ ತರಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಚಕ್ಕೆ, ಲವಂಗ, ಅದನ್ನು ಆಲ್ಮೋಸ್ಟ್ ಮಸಾಲೆಸು ಅಲ್ಲ, ಫ್ಲವರು, ಸ್ಟಾರ್ ಫ್ಲವರ್ ಅಂತಾರೆ ಅದು, ಆಮೇಲೆ ಪಲಾವ್ ಎಲೆ ಎಲ್ಲ ಹಾಕಿ ಅದು ಒಂಚೂರು ಸ್ಮೆಲ್ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿ. ಅದಾದಮೇಲೆ ನೀವು ತರಕಾರಿ ಯಾವುದಿದೆಯೋ, ನಾನು ಬೀನ್ಸು, ನೌಕೋಲು ಮತ್ತು ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ. ಅದನ್ನು ಹಾಕಿ ಫ್ರೈ ಮಾಡಿ ತೊಳೆದಿಟ್ಕೊಂಡಿರಲಿ. ನೆಕ್ಸ್ಟು ಒಂದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿ ತರಕಾರಿಗೆ ಹಿಡಿಯೋ ಥರ ಒಂಚೂರು ಫ್ರೈ ಮಾಡೋಕ್ಕೆ, ಫ್ರೈ ಆಗಲಿ ಅದು ಬಿಡಿ ಎಣ್ಣೆಯಲ್ಲೇ. ಸೊ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಅದು ಕ್ಲೀನಾಗಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೆಂದಿರಬೇಕು. ನೆಕ್ಸ್ಟ್ ಅದಾದಮೇಲೆ ಮಸಾಲೆನ ಹಾಕ್ಕೊಡ್ತಾ ಇದ್ದೀನಿ. ಅದನ್ನು ಫ್ರೈ ಆಗೋದಕ್ಕೆ ಬಿಡಿ, ನೀರು ಹಾಕಬೇಡಿ. ನೀರು ಹಾಕ್ದೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಒಬ್ರೊಬ್ಬರು ಈರುಳ್ಳಿನೂ ಒಗ್ಗರಣೆಗೆ ಹಾಕ್ತಾರೆ, ಅದನ್ನು ಮಾಡ್ಕೋಬೋದು. ತುಂಬ ಡೀಪ್ ಫ್ರೈ ಮಾಡಿಬಿಟ್ಟು ಈರುಳ್ಳಿನೂ ಹಾಕ್ತಾರೆ. ಸೊ ನಾನು ಇದು ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತಾಯಿದ್ದೀನಿ, ಪಲಾವ್ಗೆ ಅರ್ಜೆಂಟಾಗಿ ಮಾಡೋ ಥರ. ಅದಾದಮೇಲೆ ಅರಿಶಿನ ಮತ್ತು ಖಾರದ ಪುಡಿ, ನಿಮಗೆ ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಇದೇನು ಅಂತ ಅಂದರೆ ಪೆಪ್ಪರು ಮತ್ತು ಜೀರಿಗೆ ಅದು ಮಸಾಲೆ. ಆಲ್ಮೋಸ್ಟ್ ನಾವು ರಸಮ್ಗೆ ಮಾಡೇ ಮಾಡಿರ್ತೀವಿ. ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟು ಗರಂ ಮಸಾಲ ಹಾಕ್ಕೊಳ್ಳಿ. ನಾ ಈಗಲೂ ಕ್ಲೋಸ್ ಮಾಡಿಬಿಟ್ಟು ಲಿಡ್ಡನ್ನ ಬಿಟ್ಟರೆ ಆ ಎಣ್ಣೆ ಬಿಟ್ಕೊಂಡಿರುತ್ತೆ ಮಸಾಲೆ ಎಲ್ಲ.
ಡ್ರೈ ಆಗಿರುತ್ತೆ. Then ಈ ಲೋಟದಲ್ಲಿ ನಾನು ಟೂ ತ್ರೀ ಗ್ಲಾಸ್ ತೊಗೊಂಡಿದ್ದೆ ಅಕ್ಕಿ. ಅದೇ ಲೋಟದಲ್ಲಿ ನಾನು ಸಿಕ್ಸ್ ಗ್ಲಾಸು ನೀರು ಹಾಕೋತಾ ಇದ್ದೀನಿ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕ್ಕೋಬೇಡಿ, ಕಮ್ಮಿನೂ ಹಾಕ್ಕೋಬೇಡಿ. ಹೆಂಗಿದ್ರು ನೆನೆಸಿಟ್ಟಿರ್ತೀವಲ್ಲ, ಸೊ ಆವಾಗ ಅನ್ನ ಚೆನ್ನಾಗಾಗುತ್ತೆ. ಉಪ್ಪನ್ನ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ನಾವು ಇದಕ್ಕೆ ಹಾಕಿದ್ವಿ ತರಕಾರಿಗೆ, ಸೊ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕೋ. ಇವಾಗ ಅಕ್ಕಿನೂ ಹಾಕೋಕ್ಕೆ ಹಾಕೋಕ್ಕಿಂತ ಮುಂಚೆ ಒಂದು ಕುದಿ ಬರಲಿ, ಸೊ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಇವಾಗ ನಾನು ಅಕ್ಕಿನೂ ಹಾಕಿದ್ದೀನಿ. ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕಿದ್ಮೇಲೆ ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಲೋ ಫ್ಲೇವರು ಇಲ್ಲ, ಹೈ ಫ್ಲೇವರು ಇಲ್ಲ, ಮೀಡಿಯಮ್ ಫ್ಲೇವರ್ ಹಾಕಿ ಕೂಗಿಸಿ ಚೆನ್ನಾಗಿ ಬರುತ್ತೆ. ನೋಡಿದ್ದೀರಲ್ಲ. ಎಸ್, ನಾನು ಹೋಗಿದ್ದು ಇವತ್ತು ನನ್ನ ಜಾಯ್ನಿಂಗ್ ಇತ್ತು ಸ್ಕೂಲ್ನಲ್ಲಿ. ಸೊ ಸ್ಕೂಲ್ಗೆ ಹೋಗಿದ್ದೆ. ನನ್ನ ಮಗಳು ಮಾಂಟೆಸರಿಗೆ ಕಳಿಸಿದ್ದೆ, ಆಟ ಆಡ್ಕೊಂಡಿದ್ಲು. ಸೊ ಇದು ನನ್ನ ಇವಾಗ ಸದ್ಯಕ್ಕಿರೋ ಕ್ಯಾಬಿನು. ನಾನೆಲ್ಲ ಸ್ವಲ್ಪ ವರ್ಕ್ ಶುರು ಮಾಡಿದ್ದೀನಿ. ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ಕೋತೀನಿ. ಅವಳೆಲ್ಲ ಹೋಗ್ತಾ ಇರುವಾಗ ನನಗೂ ಫೀಲ್ ಆಯಿತು. ಸೊ ಇದು ಲಾಸ್ಟ್ ಪಿಕ್ಕು ನಾವು ತಗೊಂಡಿದ್ದು. ನೆಕ್ಸ್ಟ್ ಮನೆಗೆ ಬಂದು ಪಟ್ ಅಂತ ಎಲ್ಲ ಕೆಲಸಗಳು ಮಾಡಿಕೊಂಡು, ಟ್ಯೂಷನ್ಸ್ ಮಾಡಿಕೊಂಡು, ಎಲ್ಲ ಊಟ ಎಲ್ಲ ಮಾಡಿ ಮಲ್ಕೊಂಡಿದ್ದು ಲೇಟೇ ಆಯಿತು. ನನ್ನ ಮಗಳು ಏನು ಮಾಡಿದ್ಲು ಅಂತ ಅಂದರೆ, ಅವಳಾಗ ಅವಳೇ ತಿಂದಳು ಇವತ್ತು. ಕುತ್ ಕೆಲ್ದು ಕೆಳಗಡೆ ಕುತ್ಕೊಂಡು ತಿಂದಳು. ಅಲ್ಲಿ ಅದನ್ನೇ ಟೀಚ್ ಮಾಡಿದ್ದಾರೆ ಕೆಳಗಡೆ ಕುತ್ಕೊಂಡು ತಿನ್ನೋಕ್ಕೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you. Video ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕೆ thank.